2008ರಲ್ಲಿ ಕೇರಳದ ಪಾಲಕ್ಕಾಡ್ ಮೂಲದ ನಿಮಿಷಾ ಪ್ರಿಯಾ ಎಂಬ ಮಹಿಳೆ ನರ್ಸಾಗಿ ಯೆಮೆನ್ಗೆ ಕೆಲಸಕ್ಕೆ ಹೋಗಿದ್ದು, ಯೆಮೆನ್ ನಿವಾಸಿ ತಲಾಲ್ ಹತ್ಯೆಯಲ್ಲಿ ಆರೋಪಿಯಾಗ್ತಾಳೆ. 2017ರಲ್ಲಿ ಒಂದು ಆರೋಪ ಸಾಬೀತಾಗಿ 2018ರಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತೆ. ಈ ನಡುವೆ ನಿಮಿಷ ಪ್ರಿಯಾ ಕುಟುಂಬ ಗ್ರ್ಯಾಂಡ್ ಮುಫ್ತಿ ಶೇಖ್ ಅಬೂಬಕರ್ ಮುಸ್ಲಿಯರನ್ನ ಮಧ್ಯಸ್ಥಿಕೆ ಬಯಸುತ್ತದೆ. ಅಬೂಬಕರ್ ಅವರ ಭಾಗಿದಾರಿಕೆ ತಲಾಲ್ ಕುಟುಂಬದೊಂದಿಗೆ ಮಧ್ಯಸ್ಥಿಕೆಗೆ ಅನುಕೂಲ ವಾತಾವರಣ ನಿರ್ಮಿಸಿ ಇದೀಗ ದೇಶವೇ ಅತ್ಯಂತ ಕುತೂಹಲದಿಂದ ನೋಡುತ್ತಿದ್ದ ಫಲಿತಾಂಶ ನಮ್ಮ ಕಣ್ಣ ಮುಂದೆ ಬಂದು ನಿಂತಿದೆ. ನಾಳೆಯ ಗಲ್ಲು ಶಿಕ್ಷೆ ರದ್ದುಗೊಂಡಿದೆ. ಬ್ಲಡ್ ಮನಿ ಮಾತುಕತೆ ನಡೆದು ಕ್ಷಮಾಪಣೆಗೆ ಕುಟುಂಬ ಸಜ್ಜಾಗಿದೆ ಎಂಬ ವಾರ್ತೆಗಳು ಕೇಳಿಬಂದಿವೆ. ತಲಾಲ್ ರವರ ಕುಟುಂಬದೊಂದಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಜೂಳಪಾಳ್ಯ ಗ್ರಾಮದ ವಕೀಲರಾದ ಡಾಕ್ಟರ್ CK Maula Sharif ರವರು ಯೆಮೆನ್ ದೇಶಕ್ಕೆ ಭೇಟಿ ನೀಡಿ ಅವರೊಂದಿಗೆ ಸುದೀರ್ಘ ಕಾಲ ಚರ್ಚೆ ನಡೆಸಿ ಅವರ ಮನಗೆದ್ದು ವಾಪಸ್ ಬಂದಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಡಾಕ್ಟರ್ CK Maula Sharif ರವರು, ಭಾರತ ದೇಶದ ಮೂಲೆ ಮೂಲೆಯಿಂದ ಹಲವಾರು ಭಾರತೀಯರು ಹೊರದೇಶಗಳಿಗೆ ನರ್ಸ್ ಕೆಲಸ ಸೇರಿದಂತೆ ವಿವಿಧ ರೀತಿಯ ಕೆಲಸಗಳಿಗೆ ಹೋಗ್ತಾರೆ. ಆದರೆ ಭಾರತೀಯರು ಎಲ್ಲರೊಂದಿಗೆ ಶಾಂತಿ ಸೌಹಾರ್ದತೆಯಿಂದ ಬಾಳುವವರು. ಭಾರತೀಯರು ಒಂದು ಇರುವೆಯನ್ನು ಕೂಡ ಸಾಯಿಸುವವರಂಥವರಲ್ಲ. ಅಂಥವರು ಒಬ್ಬ ಮನುಷ್ಯನನ್ನ ಹೇಗೆ ಕೊಲೆ ಮಾಡ್ತಾರೆ ಅಂತ ಹೇಳಿದವರು ಸೌದಿ ಅರೇಬಿಯಾದ ದೊರೆ ಸಲ್ಮಾನ್ ರವರೊಂದಿಗೂ ಸಹ ದೂರವಾಣಿ ಮುಖಾಂತರ ಮಾತುಕತೆ ನಡೆಸಿ ತಲಾಲ್ ರವರ ಕುಟುಂಬದ ಮನಸ್ಸು ಗೆಲ್ಲುವ ಪ್ರಯತ್ನ ಮಾಡಲಾಗಿದೆ. ಅದಲ್ಲದೆ ಇಡೀ ವಿಶ್ವದ ಫೇಮಸ್ 10 ಕುಟುಂಬಗಳೊಂದಿಗೆ ತಲಾಲ್ ಕುಟುಂಬಸ್ಥರ ಜೊತೆಯೊಂದಿಗೆ ಮಾತುಕತೆ ನಡೆಸಲಾಗಿದೆ ಅಂತ ವಿವರಿಸಿದ್ರು.
عليكم السلام.
ايش في مشكلة هذا نمشا بريا في هذا موت يجي الحين هذا ما في رو، ليش انت تكلم؟
لا، هذا ما في كلام، هذا نفرات زين زيادة.
هذا مين هذا؟ عبدل؟
عبدون عبدون، هذا نفرات زين زيادة والله.
والله. والله؟
والله.
اوكي، ما في مشكلة.
ما هي.
شكرا.
انت صديق محترم.
مين انا؟
انت صديق محترم. Very respect.
Thank you.
يوم.
انت كويس الحمد لله.
الحمد لله والله 10.
انت في موجود هنا ولا؟
أنا موجود هنا.
هنا.
ولكن هذا رجل 110 على 10، والله رجل 110 على 10، رجل حلو 100 100.
Thank you.
حبيبي.